ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಿಮ್ಮ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ 2000 ರೂಪಾಯಿ ಕೊಡ್ತಾರೆ. ಅದೇ ರೀತಿಯಾಗಿ ಬಿಜೆಪಿ ಸರ್ಕಾರದಿಂದ 1000 ರೂಪಾಯಿ ಕೊಡ್ತಾರೆ. ಎಷ್ಟಾಯ್ತು? ಟೋಟಲ್ ಆಗಿ 3000 ರೂಪಾಯಿ ಆಯ್ತು. 18 ವರ್ಷ ಮೇಲ್ಪಟ್ಟ ಎಲ್ಲರಿಗೂ 3000 ರೂಪಾಯಿ ಸಿಗತ್ತೆ. ನಿಮ್ಮ ಹತ್ರ ಈ ಒಂದು ಎಲೆಕ್ಷನ್ ಕಾರ್ಡ್ ಇರ್ಬೇಕಾಗತ್ತೆ. ಈ ಒಂದು ಎಲೆಕ್ಷನ್ ಕಾರ್ಡ್ ಇದ್ದವರಿಗೆ ಪ್ರತಿಯೊಬ್ರು ಕೂಡ 3000 ರೂಪಾಯಿ ಸಿಗತ್ತೆ. ಬರೇ ಈ ಒಂದು ಕೆಲಸ ಮಾಡ್ಬೇಕು. ಆ ಒಂದು ಕೆಲಸ ಯಾವ್ದು ಏನು ಅಂತ ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ಮಹಿಳೆಯರು ಕೂಡ 3000 ರೂಪಾಯಿ ಸಿಗತ್ತೆ. ಅದೇ ರೀತಿಯಾಗಿ ಪುರುಷರು ಕೂಡ 3000 ರೂಪಾಯಿ ಸಿಗತ್ತೆ. ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಇದು ಸಿಕ್ಕೇ ಸಿಗತ್ತೆ. ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ, ಹೇಗೆ ಪಡ್ಕೋಬೇಕು, ಏನ್ ಕೆಲಸ ಮಾಡ್ಬೇಕು, ಯಾವಾಗಿನಿಂದ ಕೊಡ್ತಾರೆ, ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನ್ಸನ ಕಂಡು ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಕೋಬಹುದು, ತುಂಬಾ ಹೆಲ್ಪ್ ಆಗತ್ತೆ. ನೋಡಿ ಸ್ನೇಹಿತರೆ, ಈಗ ಪ್ರತಿನಿತ್ಯವಾಗಿ ಪ್ರತಿ ವರ್ಷ ಕೂಡ ಓಟ ನಡೀತಾವೆ, ಅಂದ್ರೆ ಎಲೆಕ್ಷನ್ ನಡೀತಾವೆ ಗ್ರಾಮ ಪಂಚಾಯತಿಗಳಲ್ಲಿ. ಈಗ 2025 ಮತ್ತು 26ನೇ ಸಾಲಿನ ಎಲೆಕ್ಷನ್ ಕೂಡ ನಡೀತಾವೆ. ಸುಮಾರು ಇನ್ನು 2-3 ತಿಂಗಳಲ್ಲಿ ಎಲೆಕ್ಷನ್ ಸ್ಟಾರ್ಟ್ ಆಗತ್ತೆ ಗ್ರಾಮ ಪಂಚಾಯತಿಗಳಲ್ಲಿ. ಅಲ್ಲಿ ಕಾಂಗ್ರೆಸ್ ಸರ್ಕಾರದ ಅಧಿಕಾರಿಗಳು, ಆ ಒಂದು ಅಧ್ಯಕ್ಷರು, ಉಪಾಧ್ಯಕ್ಷರು ಏನ್ ನಿಂತಿರ್ತಾರಲ್ಲ, ಅಂದ್ರೆ ಎಲೆಕ್ಷನ್ ನನಗೆ ಓಟ್ ಹಾಕಿ, ನನಗೆ ಓಟ್ ಹಾಕಿ ಅಂತೇಳಿ ಅವ್ರು ಬಂದು ಪ್ರತಿಯೊಬ್ರು ನಿಮ್ಮ ಒಂದು ಮನೆ ಮನೆಗೆ ಹಣ ಕೊಡ್ತಾರೆ. ಹೇಗಂತ ಮುಂದ್ಗಡೆ ತಿಳಿಸ್ಕೊಡ್ತಾನೆ. ಆದ್ರೆ ಯಾವ್ಯಾವ ಒಂದು ಪಕ್ಷದಿಂದ ಎಷ್ಟು ಹಣ ಸಿಗತ್ತೆ ಒಂದೊಂದ ತಿಳಿಸ್ಕೊಡ್ತಾನೆ. ಮೊದಲನೇದಾಗಿ ಕರ್ನಾಟಕ ರಾಜ್ಯ ಸರ್ಕಾರದಿಂದಾನೇ ಅವ್ರಿಗೆ ಹಣ ಕಳಿಸ್ಕೊಡ್ತಾರೆ. ಅಂದ್ರೆ ಈಗ ಕರ್ನಾಟಕ ರಾಜ್ಯದಲ್ಲಿರುವಂತ ಬಿಜೆಪಿ ಪಕ್ಷದವ್ರು ಆಗ್ಬೋದು, ಅವರು ಕೂಡ ಕಳಿಸ್ಕೊಡ್ತಾರೆ. ಅದ ನಂತರ ಕಾಂಗ್ರೆಸ್ ಸರ್ಕಾರದವ್ರು ಆಗ್ಬೋದು, ಅವರು ಕೂಡ ಕಳಿಸ್ಕೊಡ್ತಾರೆ. ಅದ ನಂತರ ಅಲ್ಲಿರುವಂತ MP ದವ್ರಿಗೆ ಬರತ್ತೆ, MP ದಿಂತ್ರ ಒಂದು ML ದವ್ರಿಗೆ ಬರತ್ತೆ. ML ದವರು ಆ ಒಂದು ಕ್ಷೇತ್ರದಲ್ಲಿರುವಂತ ML ದವ್ರು ಇರ್ತಾರಲ್ಲ, MLA ಅವರು ಇದ್ದವರು ಆ ಒಂದು ಚರ್ಮನ್ಗಳಿಗೆ ಈಗ ಅವ್ರವ್ರ ಪಕ್ಷ ಇರತ್ತೆ. ಈಗ ಕಾಂಗ್ರೆಸ್ ಪಕ್ಷದವರು ಯಾವ ಒಂದು ಚರ್ಮನ್ ಇದಾರಲ್ಲ ಅವರಿಗೆ ಆ ಒಂದು ML ದಿಂದ ಕಳಿಸ್ಕೊಡ್ತಾರೆ. ಅದ ನಂತರ ಬಿಜೆಪಿ ಪಕ್ಷದವರು ಆ ಒಂದು ಕ್ಷೇತ್ರದಲ್ಲಿ, ಒಂದು ತಾಲೂಕು ಕ್ಷೇತ್ರದಲ್ಲಿ ಯಾರಿದಾರಲ್ಲ ಅಲ್ಲಿರುವಂತ ಆ ಒಂದು ಬಿಜೆಪಿ ಪಕ್ಷದವರು ಆ ಒಂದು ಚರ್ಮನ್ಗಳಿಗೆ ಕಳಿಸ್ಕೊಡ್ತಾರೆ. ಯಾರು ನಿಂತಿರ್ತಾರಲ್ಲ ಪ್ರತಿನಿಧಿಗಳಿಗೆ ಅವಳು ಕಳಿಸ್ಕೊಡ್ತಾರೆ. ಆ ಒಂದು ಪ್ರತಿನಿಧಿ ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ಒಂದು ಮನೆ ಬಾಗಿಲಿಗೆ ಬರ್ತಾರೆ. ನಿಮ್ಮ ಒಂದು ಮನೆ ಬಾಗಿಲಿಗೆ ಬಂದು ಏನಂತಾರ ಅಂದ್ರೆ, ಇದು ನಮಗೆ ಓಟ್ ಹಾಕಿ ನಿಮಗೆ 2000 ರೂಪಾಯಿ ತಗೊಳ್ಳಿದು, ಒಬ್ಬೊಬ್ಬರಿಗೆ 2000 ರೂಪಾಯಿದಂತೆ. ಮನೇಲಿ ಎಷ್ಟು ಜನ ಇದ್ದಾರೆ ಹೇಳಿ? ಸುಮಾರು 4ರಿಂದ 5 ಜನ ಇರ್ತಾರೆ ರೇಷನ್ ಕಾರ್ಡ್ದಲ್ಲಿ. 18 ವರ್ಷ ಆದವ್ರಿಗೆ ಮಾತ್ರ ಕೊಡ್ತಾರೆ. ಅದು ಕೂಡ 18 ವರ್ಷ ಒಳಗಿನವ್ರಿಗೆ ಕೊಡೋದಿಲ್ಲ. 18 ವರ್ಷ ಮೇಲ್ಪಟ್ಟವ್ರಿಗೆ 2000 ರೂಪಾಯಿ ಮಾತ್ರ ಕೊಡ್ತಾರೆ. ಅದ ನಂತರ ಪ್ರತಿಯೊಬ್ಬೊಬ್ಬರಿಗೆ 5 ಜನ ಆಯ್ತಂದ್ರೆ 10,000 ರೂಪಾಯಿ ಅಲ್ಲೇ ಹೋಯ್ತು. ಅದ ನಂತರ ಒಂದೊಂದು ಕಿಲೋ ಚಿಕನು ಅಥವಾ ಮಟನು, 2-2 ಕಿಲೋ ಚಿಕನು ಮಟನ್ ಇದೆಲ್ಲ ಕೊಡ್ತಾರೆ. ನೋಡಿ, ಇದು ತಗೊಳ್ಳಿ ಬಿಡಿ, ಅದು ನಿಮಗೆ ಬಿಟ್ಟದು. ಆದ್ರೆ ಇದರಿಂದ ಏನೇನ್ ಪ್ರಯೋಜನ ಲಾಭ ಇದೆ ಅಷ್ಟಿದೆ ಮುಂದುವರೆ ತಿಳಿಸ್ಕೊಡ್ತಾನೆ. ಇದು ಕಾಂಗ್ರೆಸ್ ಸರ್ಕಾರದವರು 1000 ರೂಪಾಯಿ ಕೊಡ್ಬೋದು ಅಥವಾ 2000 ರೂಪಾಯಿ ಕೊಡ್ಬೋದು, ಕೊಟ್ಟೆ ಕೊಡ್ತಾರೆ. ಅದ ನಂತರ ಬಿಜೆಪಿ ಪಕ್ಷದವರು 1000 ರೂಪಾಯಿ ಕೊಡ್ಬೋದು ಅಥವಾ 2,000 ರೂಪಾಯಿ ಕೊಡ್ಬೋದು, ಕೊಟ್ಟೆ ಕೊಡ್ತಾರೆ. ಒಟ್ಟಾರೆ ಗ್ರಾಮ ಪಂಚಾಯತಿಗಳಿಗೆ ಪ್ರತಿನಿಧಿಗಳು ಬಂದು ನಿಮ್ಮ ಒಂದು ಮನೆ ತನಕ ಬಂದು ಗ್ರಾಮ ಪಂಚಾಯತ್ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಜನ ಇದ್ದೀರಲ್ಲ ಎಲ್ಲ ಒಂದು ಜನರಿಗೆ 1000 ರೂಪಾಯಿ, 2000 ರೂಪಾಯಿ, 500 ರೂಪಾಯಿ ಹಣವನ್ನ ಕೊಡ್ತಾರೆ. ಆ ಒಂದು ಹಣ ಕೊಡೋ ಸಮಯದಲ್ಲಿ ಪೊಲೀಸಿನವರಿಗೆ ಸ್ವಲ್ಪ ಏನಾದರೂ ವಿಡಿಯೋ ಮಾಡಿ ಅಥವಾ ಏನಾದರೂ ಮಾಡಿ ಅವ್ರ ಹತ್ರ ಕಂಪ್ಲೇಂಟ್ ಮಾಡುತ್ತಂದ್ರೆ ಆ ಒಂದು ಪ್ರತಿನಿಧಿಗಳನ್ನ ಒಂದು ಒಳಗೆ ಹಾಕ್ತಾರೆ. ಇದೊಂದು ಲೆಕ್ಕಾಚಾರ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಇನ್ನೊಂದು ಹೇಳ್ಬೇಕಂದ್ರೆ ಇಲ್ಲಿ ಹಣ ಕೊಟ್ಟವರು ಯಾರು ಕೂಡ ಸಾಚಗಳಲ್ಲ, ಎಲ್ಲ ಕೂಡ ಬಂದವರೆಲ್ಲ ಅವ್ರೇನು ಪ್ರತಿನಿಧಿ ಏನು ಹಣ ಕೊಡಕ್ ಬರ್ತಾರಲ್ಲ ಅವ್ರು ಇರ್ತಾರಲ್ಲ, ಕೆಟ್ಟ ಹಲಕಟ್ಟಿಗೆ ಇರ್ತಾರಲ್ಲ, ಸರ್ಕಾರದಿಂದ ಬಂದಂತ ಹಣ ಎಲ್ಲ ಅವ್ರ ಮನೆ ಬಳಸ್ಕೊತಿರ್ತಾರೆ. ಇದು ನಿಮ್ಗೆ ಗೊತ್ತಾಗಲ್ಲ. ಈಗ ಬರೀ ನಿಮ್ಗೆ 1 ಕಿಲೋ ಚಿಕನು ಅದ ನಂತರ 2,000-2,500 ರೂಪಾಯಿ ಕೊಡ್ತಾರಲ್ಲ, ಬರೀ ಆ ಒಂದು ಹೋಟ್ ಹಾಕೋ ಸಲುವಾಗಿ 2,000-2,000 ರೂಪಾಯಿ ನಿಮಗೆ ಹೋಟನ್ನ ಮಾರ್ಕೋಬೇಡಿ. ಯಾರು ಕೂಡ ಜನರಿಗೆ ಹೇಳ್ತಾ ಇರೋದು, ಆ ಒಂದು ಹೋಟನ್ನ ಮಾರ್ಕೋಬೇಡಿ. ಯಾರು ಒಳ್ಳೆ ವ್ಯಕ್ತಿ ಇರ್ತಾರಲ್ಲ ಅಂಥವ್ರಿಗೆ ಆರಿಸಿ, ನಿಮ್ಮ ಒಂದು ಊರು ಉದ್ಧಾರಕ್ಕಾಗಿ ಆರಿಸಿ. ಅದನ್ನ ಬಿಟ್ಟು 2,000-2,000 ರೂಪಾಯಿ, 3,000-3,000 ರೂಪಾಯಿ, 10,000 ರೂಪಾಯಿ ಗಟ್ಟಲೆ ಈ ಒಂದು ಹೋಟನ್ನ ಮಾರ್ಕೋಬೇಡಿ. 5 ವರ್ಷದ ತನಕ ಇರ್ತಾರೆ, 2,000 ರೂಪಾಯಿ ಮಾತ್ರ ಕೊಡ್ತಾರೆ 5 ವರ್ಷದಲ್ಲಿ. ಆಮೇಲೆ ಮತ್ತೆ ಏನಾದ್ರು ಕೇಳಕ್ ಹೋದ್ರೆ ನಮಗೆ ಹೋಟ್ ಹಾಕಿಲ್ಲ, ನೀವು ರೊಕ್ಕ ಕೊಟ್ಟಿದ್ದಂತ ಆವಾಗ ಅಂದ್ಬಿಡ್ತಾರೆ. ಅವಾಗ ಏನ್ ಮಾಡ್ತೀರಾ? ಅದೇ ಕಾರಣಕ್ಕಾಗಿ ದಯವಿಟ್ಟು ನಿಮ್ಮ ಒಂದು ಒಳ್ಳೆ ವ್ಯಕ್ತಿಯನ್ನ ಆರಿಸ್ತಿರೋದು ನಿಮ್ಮ ಕೈಲಿದೆ. ಆ ಹಣ ಕೊಟ್ಟೆ ಕೊಡ್ತಾರೆ, ಅದಂತ ಕೊಡೋದಿಲ್ಲ ಅಲ್ಲ, ಎಲ್ಲರೂ ಪ್ರತಿಯೊಬ್ರು ಕೊಟ್ಟೆ ಕೊಡ್ತಾರೆ. 2,000 ರೂಪಾಯಿ, 3,000-3,000 ರೂಪಾಯಿ ಹಣ ತಗೋರಿ ಅಥವಾ ಬಿಡಿ, ಅದೇ ಎರಡನೇ ಮಾತು. ಒಳ್ಳೆ ವ್ಯಕ್ತಿಯನ್ನ ಆಯ್ಕೆ ಮಾಡಿ ನಿಮ್ಮ ಕೈಲಿದೆ. ಓಟು ನಿಮ್ಮ ಕೈಲಿರತ್ತೆ, ಒಳ್ಳೆ ವ್ಯಕ್ತಿಯನ್ನ ಆಯ್ಕೆ ಮಾಡೋದು. ಬರೀ 2,000 ರೂಪಾಯಿ ತಗೊಂಡು ಮನೇಲಿ ಕುತ್ಕೋತೀರಾ, ಆದ್ರೆ ಊರು ಉದ್ಧಾರ ಆಗಲ್ಲ, ನಿಮ್ಮ ಅವರೊಂದು ಮನೆ ಉದ್ಧಾರ ಆಗತ್ತೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಯಾರ ಪ್ರತಿನಿಧಿ ಆಯ್ಕೆಯಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಆಗಿರ್ತಾರಲ್ಲ ಅವರೊಂದು ಮನೆ ಉದ್ಧಾರ ಆಗತ್ತೆ, ಆದ್ರೆ ಊರು ಉದ್ಧಾರ ಆಗಲ್ಲ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಒಳ್ಳೆ ವ್ಯಕ್ತಿಯನ್ನ ಆರಿಸ್ ತಗೊಂಡು ಬರ್ರಿ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಪ್ರತಿಯೊಬ್ರು ಕೂಡ ಹಣ ಲಂಚ ಕೊಟ್ಟೆ ಕೊಡ್ತಾರೆ. ಅದೇ ರೀತಿಯಾಗಿ ಪ್ರತಿಯೊಬ್ರು ಓಟ್ ಗೆಲ್ಲಬೇಕಂದ್ರೂ ಕೂಡ ಪ್ರತಿನಿತ್ಯವಾಗಿ ಎಲ್ಲಿ ಬೇಕಾದ್ರೂ ಗೆಲ್ಬೇಕಂದ್ರೂ ಹಣ ಲಂಚ ಕೊಡ್ಲೇಬೇಕು. ಇಲ್ಲ ದಾರು ಬಾಟ್ಲಿ, ಇಲ್ಲ ಅಂದ್ರೆ ಚಾ ಚೂಡ, ಅದ ನಂತರ ಲಂಚ, ಚಿಕನ್ನು ಮಟನು ಇದು ಕೊಡ್ತಂದ್ರೆ ನೀವು ಓಟ್ ಹಾಕ್ತೀರಾ. ಇದನ್ನ ಬಂದ್ ಮಾಡಿಸಿ ದಯವಿಟ್ಟು, ನೀವೇ ಬಂದ್ ಮಾಡ್ಬೇಕು. ಇದು ನಮ್ಗೆ ಬೇಡ, ನಾವ್ ಯಾರಿಗೆ ಬೇಕಾದ್ರೂ ಹಾಕ್ತೀವಿ ಅಂತಂದ್ರೆ ಮುಗೀತು, ಅಲ್ಲಿ ಮಾತು ಮುಗಿಯುತ್ತೆ. ದಯವಿಟ್ಟು ನೋಡಿ, ಈಗ ಇನ್ನೊಂದು 2-3 ತಿಂಗಳಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಎಲೆಕ್ಷನ್ ಬರ್ತವೆ. ಆಗ 2,000-2,000 ರೂಪಾಯಿ ತಗೋತಿರೋ, 4,000-4,000 ರೂಪಾಯಿ ತಗೋತಿರೋ, ಅಥವಾ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡ್ ಬರ್ತಾರೋ, ನಿಮ್ಮೊಂದು ಊರು ಉದ್ಧಾರ ಆಗ್ಬೇಕಾ ಅಥವಾ ಅವರೊಂದು ಮನೆ ಉದ್ಧಾರ ಆಗ್ಬೇಕಾ, ನಿಮ್ಮ ಕೈಲಿದೆ. ಇದು ನಿಮಗೆ ಇಷ್ಟು ಹೇಳಬೇಕಾಗಿತ್ತು, ಹೇಳಿ ತಿಳಿಸ್ಕೊಟ್ಟಿದ್ದೇವೆ. ಯಾಕಂದ್ರೆ ಮುಂದೆ ಬರುವಂತ ಎಲೆಕ್ಷನ್ ಇದಾವೆ, ಅವೇ ಇದಾವೆ, ಈಗ ಗ್ರಾಮ ಪಂಚಾಯತಿ ಎಲೆಕ್ಷನ್ ಇದಾವೆ, ಅದೇ ಒಂದು ಕಾರಣಕ್ಕೆ ತಿಳಿಸ್ಕೊಟ್ಟಿದ್ದೇವೆ. ಇದರಲ್ಲಿ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಅಥವಾ ಏನಾದರೂ ಡೌಟ್ ಇತ್ತಂದ್ರೆ comment ತಿಳಿಸಿ.